ಹೊಸ ಬೆಳಕು ಹೇಗೆ ನಾವು ಹೆಸರಿಟ್ಕೊಂಡಿದ್ದೀವೋ ಹಾಗೆ ನೀವು ಅವನ್ನು ದೀಪವನ್ನು ಬೆಳಗಿಸಿದಿರಿ. ನಿಮ್ಮ ಜೀವನದಲ್ಲಿ ಬೆಳಕಾಗಲಿ, ಇಡೀ ಕುಟುಂಬದವರಿಗೆ ಆರೋಗ್ಯ ಕೊಡಲಿ, ಇನ್ನಷ್ಟು ಸೇವೆ ಮಾಡೋ ಅವಕಾಶ ಕೊಡಲಿ ಅಂತ ಹೇಳ್ತಾ ಪ್ರಾರ್ಥನೆಯನ್ನ ಮಾಡೋಣ. ಎಲ್ಲರೂ ಕೈ ಮುಗಿರಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ದೇವಸ್ಥಾನ, ಚರ್ಚ್, ಮಸೀದಿ ಎಲ್ಲಿ ಹೋಗಿ ಬೇಡಿದ್ರು ದೇವರು ಎಷ್ಟು ಬೇಗ ಮೊರೆ ಹೋಗ್ತಾರೆ ಗೊತ್ತಿಲ್ಲ ಸರ್. 185 ಜನರ ಆಶೀರ್ವಾದ ನಿಮ್ಮ ಜೊತೆಗಿದೆ. ಹಾಗೆ ಅನ್ನದಾನವನ್ನ ಮಾಡಿದ್ರಿ, ದೇವರು ಆರೋಗ್ಯ ಕೊಡ್ಲಿ, ಇನ್ನಷ್ಟು ಸೇವೆ ಮಾಡೋ ಅವಕಾಶ ಕೊಡ್ಲಿ ಅಂತ ಹೇಳ್ತಾ ನಮ್ಮ ಸಂಸ್ಥೆ ವತಿಯಿಂದ ಮತ್ತು ಆಶ್ರಮದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು ಸರ್.
ಹೊಸ ಬೆಳಕು ಅಂತ ಹೆಸರು ಕೂಡ ಒಳ್ಳೆ ಉಂಟು, ಒಂದು ಅರ್ಥಪೂರ್ಣವಾದ ಹೆಸರು ಹೊಸ ಬೆಳಕು. ಅಂದ್ರೆ ಇಲ್ಲಿ ಬಂದು ನೋಡುವಾಗ ತುಂಬಾ ಒಂದು ಮನಕ್ಕೆ ಮುಟ್ಟುವಂತ ಒಂದು ಕೆಲಸವನ್ನು ಮೇಡಮ್ ರವರು ಮಾಡ್ತಾ ಇದ್ದಾರೆ. ಅವರನ್ನು ನಾವು ಮೇಡಮ್ ಅಲ್ಲ, ಒಂದು ದೇವರ ಒಂದು ರೂಪದಲ್ಲಿ ಬಂದು ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಉಂಟು. ಇಂದಿನ ಈ ಬ್ಯುಸಿ ಟೈಮ್ನಲ್ಲಿ ಇಂಥಕ್ಕೆಲ್ಲ ಸಮಯ ಕೊಡುವವರು ಬಾರಿ ಕಡಿಮೆ ಜನ. ಆದ್ರೂ ಮನಪೂರ್ವಕವಾಗಿ ಒಂದು ಸೇವೆ, ಒಂದು ದೇವರ ಸೇವೆ ಅಂತ ಹೇಳ್ಬೋದು, ಅಂತ ಸೇವೆಯನ್ನು ಮೇಡಮ್ ರವರು ಮಾಡದಿದ್ದಾರೆ. ಅವರಿಗೆ ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಎಲ್ಲ ಒಳ್ಳೆ ಒಳ್ಳೆ ಜನಗಳು ಬಂದವರಿಗೆ ಇಲ್ಲಿ ಉಪಕಾರ ಆಗುವಾಗೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಾವು ಸಹ ನಮ್ಮಿಂದ ಆಗುವ ಎಂತಾದ್ರೂ ನಮ್ಮಿಂದ ಕೈಯಲ್ಲಿ ಆಗುವಂತ ಒಂದು ಉಪಕಾರವನ್ನು ಮಾಡ್ತೇವೆ ಇಲ್ಲಿಗೋಸ್ಕರ. ಇಂಥ ಕೆಲಸ ನಿಜವಾಗ್ಲೂ ಪ್ರತಿಯೊಬ್ಬರು ಮಾಡಬೇಕು. ತನ್ನ ಕೈಯಿಂದ ಆದಷ್ಟು ಎಂತಾದ್ರೂ ಇಂಥ ಸಂಸ್ಥೆಗಳಿಗೆ ಕೊಡಬೇಕು. ಅಂದ್ರೆ ನಿಸ್ವಾರ್ಥವಾದ ಸೇವೆ. ಇದಕ್ಕೆ ತುಂಬಾ ಜನರಲ್ಲಿ ನಾವು ಇನ್ನೂ ಇದನ್ನು ಹೇಳ್ಕೊಂಡು ಇದಕ್ಕೆ ಸಪೋರ್ಟ್ ಮಾಡುವಾಗೆ ನಾವು ಮಾಡ್ತೇವೆ. ಮತ್ತೆ ಹೆಚ್ಚೇನು ಮಾತಾಡೋದಿಲ್ಲ. ನಿಮಗೆ ದೇವರು ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಕೈಕಾಲಿಗೆಲ್ಲ ಸುಖ ಕೊಡ್ಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥಿಸ್ತೇನೆ.
Thank you very much sir. ನಮ್ಮ ಹೊಸ ಬೆಳಕಂತಲ್ಲ, ಪ್ರತಿಯೊಬ್ಬರು ಭೂಮಿಗೆ ಬಂದ ಮೇಲೆ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ನಾವೇನು ಒಳ್ಳೆ ಕೆಲಸ ಮಾಡ್ತೇವೆ ಅದು ನಮ್ಮ ಜೊತೆಗೆ ಬರುತ್ತೆ.
ನಮ್ಮ ಗ್ರಾಮದ ಗ್ರಾಮದೇವರು ಅಂಚನೆ ಮೂಲಿಪುನ ಕತ್ತಿನ ಹುಲಿಚವಂಡಿ ಶಕ್ತಿಗೆ ಕೈ ಮುಗ್ಗೆಂದು ಇನಿ ನಮನ ಸಂಸ್ಥೆಗೆ ಅತಿಥಿಯಾದ ಬೈದಿನ ಕತ್ತಿನ ಮಹೇಶ್ ಶೆಟ್ಟಿ ಕುಡುಪುಲಾಜೆ ತಾನು ಒರಿ ಮಾತ್ರ ಬೋದಿನತ್ತು ತನ್ನ ಒಟ್ಟುಗೂ ಕೆಲ ಪಕ್ಷದ ಅಧ್ಯಕ್ಷರು ಇನಿ ಸಮಾಜ ಸೇವಕರಾಯನ ಭರತ್ ಜೈನರು, ಅವಿನಾಶರನು, ರಮೇಶ್ ಕಲ್ಲೊಟ್ಟೆರನು, ಇನಿ ಎಂಕಲ್ನ ಜಗದೀಶ್ ತೆಂಡೂಲ್ಕರ್ ದುಂಬುದೀದು ಇನಿ ಹುಟ್ಟು ಹಬ್ಬನು ಒಲೋಲು ಮತ ಪಾರ್ಟಿ ಸೆಲೆಬ್ರೇಷನ್ ಮುಖಾಂತರ ಮಲ್ಪು ಹಿಡ್ದಿಲ್ಲ. ಇನಿತ ದಿನಟು ಸಂಗನೆ ಪನ್ನೆಕ್ಕ ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ ಅಂದಿಚ್ಚಿನ ಪನ್ಪ. ಆ ಪ್ರಕಾರ ನೀ ಹುಟ್ಟು ಹಬ್ಬಕ್ಕೆ ಏತು ಮಹತ್ವ ಬಂಡ ನಮ್ಮನ ಜೀವನ ಪರ್ಯಂತ ಏನಂದಾಜಿ ವಾ ಕ್ಷಣಟು ಬಾಲೆ ಬುಲ್ಪನಗ ಅಪ್ಪೆ ಯಾಪ ತೆಲ್ಪುನ ಒಂಜಿ ಸಂದರ್ಭ ಬರ್ಪುಡು ಅತ್ರ ಮಗೆ ಬುಲ್ಪನಗ ಅಪ್ಪೆ ತೆಲ್ಪುನಕ್ಕ ಸಂದರ್ಭ ನಮ್ಮನ ಜೀವಮಾನ ಬೋದು ನಂಡ ಜನನದ ಬರ್ತುಡು ಮಾತ್ರ ಏನ್ ಪನ್ಪಿನಕ್ಕ ಅಂಚಿನ ಜನನಾದಿನಿ 50 ವರ್ಷ ಆಪಿನಕ್ಕತ್ತಿನ ಈ ಪೊರ್ತುಡು ಆ ಜನಂದಾಜಿ ಬಾರಿ ಬೇಗನೆ ಪರವೂರು ಪೋದು ಅಲ್ಪ ಒಂಜಿ ಯಶಸ್ವಿ ಉದ್ಯಮಿಯಾದ ಬಹುಶಃ ಇಂಚಪ್ಪ ಪಾಕ ವರ್ಷದ ನಮ್ಮನ ಊರುಡು ಇನಿ ಸಮಾಜಗೂ ಇನಿ ಸಂಘಟನೆಗೆ ಇನಿ ಹಿಂದುತ್ವಗೂ ಎನರ್ದಾನೆ ಅವಳು ಬಂದು ಅಪಗಪಕ ಪಾರಬತ್ತು ಎಂಕಲ್ನಟ್ಟು ನಾಯಕಿಯರ್ನಗಲೆ ಒಂಜಿ ಶಕ್ತಿ ತುಂಬಾದಿನಕ್ಕತ್ತಿನ ಒಂಜಿ ವಿಶೇಷ ವ್ಯಕ್ತಿ ಮಾದರಿಯಾದಿನಿ ಎಂಕಲ್ನಟ್ಟು ಇನಿ ಹುಟ್ಟು ಹಬ್ಬನು ಇನಿ ಆಚರಣೆ ಮಲ್ತಂದುಲ್ಲೆರ್. ದುಂಬುದ ದಿನೊಟ್ಟು ಇನಿ ತನೋಲ ಮೇಡಮ್ ಪನ್ನೆಕ್ಕನೆ ಇನಿ ಒಂಜಿರಡ್ಡು ಜೋಕುಲು ಇತ್ತಿನಗಲೇನೆ ಇನಿ ತಾಂಕೊಂಡ್ರೆಗ ಅಗಲಿನ ಸಮಾಲ್ರೆಗ ಬಂಗ ಆಪುಂಡು. ಅಗುಲು ಇನಿ ಕಿರಿಕಿರಿ ಮಲ್ಪೇರು, ಅಗುಲು ತೆಮ್ಮಲಪ್ಪೇರು, ಅಗುಲು ಐಟನೆಟೆ ಉಬ್ಬಿಯರು, ಅವಳು ಕುಲ್ಲಿನಾಜಿ ಲಗ್ನಾಜಿ ಪನ್ಪಿನಕ್ಕತ್ನ ಇಲ್ಲದಗುಲು ಕುಟುಂಬದಗುಲು ಇತ್ತಿನಲ್ಪ ನೂತ್ತೆ ಅಲ್ಪ ಜೋಕುಲ್ಲ ಎನ್ನ ಜೋಕುಲು ಪನ್ಪಿನಕ್ಕ ಅಗಲಿನ ಆರೈಕೆ ಮಲ್ತದು, ಅಗಲ್ನ ಆರೋಗ್ಯದ ಸದೃಢ ಮಲ್ತದು, ಅಗಲ್ನ ನೆನಪು ಶಕ್ತಿನ ಕೊರ್ದು, ಅಗಲ್ನ ಇಲ್ಲಗ ಅಗಲು ಪೋಪಿನಲ್ಪ ಅಗಲ ಯಶಸ್ಸನ್ನು ತೂಪಿನಕ್ಕತ್ನ ಒಂಜಿ ಈ ಮಾದರಿ ಸಂಸ್ಥೆಗೆ ಇನಿ ಬತ್ತದು ಹುಟ್ಟು ಹಬ್ಬನು ಆಚರಣೆ ಮಲ್ತದು ಭ್ರಷ್ಟಾನ್ನ ಭೋಜನ ಕೊಡ್ತಿನಕ್ಕತ್ತಿನ ಇನಿ ಕುಡುಪುಲಾಜರಿಗೆ ವಿಶೇಷವಾದ ಈ ತಾದಿನ ತೊಲ್ಪೈನಕ್ಕತ್ನ ಇಂಕಲ್ನ ನವೀನ್ ನಾಯ್ಕ ನಮ್ಮನ ಮಾತಾ ತಂಡದ ಸದಸ್ಯರ ನಗಲಿಗೆ ಇಂಕಲು ಹೊಸ ಬೆಳಕು ಆಶ್ರಮದ ಪರವಾದ ನಿಗಲಿಗೆ ಧನ್ಯವಾದ ಪನೊಂದು ದುಂಬುದ ದಿನೊಟು ಈ ರೀತಿಯ ಸತ್ಕಾರ್ಯನು ಸತ್ಕರ್ಮನು ದುಂಬುದ ದೀರ್ಘಾಯುಷ್ಯ ಮಹೇಶ್ ಅಣ್ಣಗೂ ಕೊರ್ದು ಎಡ್ಡೆ ರೀತಿಯ ಕೆಲಸಕ್ಕೂ ಸಮಾಜಕ್ಕೂ ಅರ್ಪಣೆ ಮಲ್ಪನಕ್ಕತ್ನ ಒಂಜಿ ಶಕ್ತಿನ ಯುಕ್ತಿನ ಅರೆಗೆ ಕೊರ್ದು ಆಯುರ ಆರೋಗ್ಯ ಕೊರ್ದು ಆ ಭಗವಂತೆ ಕಾಪಾಡೋಣ ಬಂದು ಎಂಕಲ್ಲ ಮಾತಾ ಹೊಸ ಬೆಳಕು ಕುಟುಂಬದ ಪರವಾದ ಪ್ರಾರ್ಥನೆ.
ನೀವು ಅನ್ಕೊಂಡಿರ್ಬೋದು ಆಶ್ರಮದಲ್ಲಿ ಎಲ್ಲರೂ ನಿರ್ಗತಿಕರು ಹಾಗೆ ಹೀಗೆ, ಇದರಲ್ಲೆಲ್ಲ ಅಪ್ಸ್ ಅಂಡ್ ಡೌನ್ ಇದ್ದವರು ಇದ್ದಾರೆ ಸರ್. ಇವರು cricket coach, Indian cricket coach academy, Brijesh Patel ಅಕಾಡೆಮಿಯಲ್ಲಿ ಒಂದು ಒಳ್ಳೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಅವರಿಗೆ ಕೋಚ್ ಕೊಟ್ಟವರು ಸರ್. ಬ್ಯಾಂಗ್ಳೂರಲ್ಲಿ 14 ವರ್ಷ ದುಡಿದಿದ್ದಾರೆ ಅವರು. ಸೊ ದುಡ್ಡು ನಾವು ಬಹಳ ಮುಂದೆ ಬರುವುದಿಲ್ಲ ಸರ್. ನಮ್ಮ ಜೊತೆಯಲ್ಲಿ ನಾವು ಏನು ಮಧ್ಯದಲ್ಲಿ ಒಂದು ಹುಟ್ಟು ಸಾವಿನ ಮಧ್ಯದಲ್ಲಿ ಏನು ಕೆಲಸ ಮಾಡ್ತೀವಿ ಅದು ಮಾಡ್ತಾ ಅವರ ದೇವರು ಅವರಿಗೆ ವಾಯ್ಸ್ ಸಹಿತ ಒಳ್ಳೆ ಕೊಟ್ಟಿದ್ದಾರೆ. ನಿಮ್ಮ ಸಲುವಾಗಿ ಸ್ಪೆಷಲಿ ಅವ್ರ ಕೈಯಿಂದ ಒಂದು ಹಾಡು ಹೇಳಿಸ್ತೇನೆ ಸರ್.
ಕೈ ತುತ್ತು ಕೊಟ್ಟೋಳೆ, I love you Mother India, Mother India, Mother India. ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ನಾನು ನಿನ್ನ ಸಣ್ಣ ಇಂಡಿಯಾ. ಕೈ ತುತ್ತು ಕೊಟ್ಟೋಳೆ, I love you my Mother India, Mother India, Mother India. ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ನಾನು ನಿನ್ನ ಸಣ್ಣ ಇಂಡಿಯಾ. ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ನಾನು ನಿನ್ನಿಂದ ಸಣ್ಣ ಇಂಡಿಯಾ. ಕೈ ತುತ್ತು ಕೊಟ್ಟೋಳೆ, I love you my Mother India, Mother India, Mother India. ಬೆಡ್ಡಿಲ್ದೆ ಫುಡ್ಡಿಲ್ದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮ್ಮಮ್ಮ ಅಲ್ಲಿಗೆ ಬರ್ತಿದ್ದೆ ನನ್ನ ಡೆಡ್ ಬಾಡಿ ಶೋಕೇಸಲ್ಲಿ. ಬೆಡ್ಡಿಲ್ದೆ ಫುಡ್ಡಿಲ್ದೆ ಮಲಗಿದ್ದೆ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ. ನಮ್ಮಮ್ಮ ಅಲ್ಲಿಗೆ ಬರ್ತಿದ್ದೆ ನನ್ನ ಡೆಡ್ ಬಾಡಿ ಶೋಕೇಸಲ್ಲಿ. ಹಸುವು ನೀನು ಆದರೆ ಕರುವು ನಾ ಅಮ್ಮ ಎಂದ ಕೂಡಲೇ ಅವಳ ನಗುವು. ಕೈ ತುತ್ತು ಕೊಟ್ಟೋಳೆ, I love you my India, Mother India, Mother India, Mother India.
ನಮ್ಮೆಲ್ಲರ ನೆಚ್ಚಿನ ನಾಯಕರು ಕುಡುಪಲಾಜೆ ಮಹೇಶ್ ಶೆಟ್ಟಿಯವರ 50ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದ ದಿನಾಚರಣೆಯನ್ನು ನಾವೆಲ್ಲ ಹಿತೈಷಿ ಬಳಗ ಸೇರಿಕೊಂಡು ಆಚರಣೆ ಮಾಡಬೇಕು ಅಂತ ಯೋಚನೆಯನ್ನು ಮಾಡಿದ್ವಿ.
ಏಪ್ರಿಲ್ 24ನೇ ತಾರೀಕು ಅವರ ಹುಟ್ಟಿದ ದಿನ. ಈ ದಿನ ಇವತ್ತು ನಾವೆಲ್ಲ ಅವರ ಆಶಯದಂತೆ, ಅವರ ಯೋಚನೆಯಂತೆ ಎಲ್ಲ ಕಾರ್ಕಳದಲ್ಲಿರುವಂಥ ಎಲ್ಲ ಆಶ್ರಮಗಳಿಗೆ, ಎಲ್ಲ ವಿಶೇಷ ಚೇತನ ಶಾಲೆಯ ಮಕ್ಕಳಿಗೆ ಊಟವನ್ನು ಕೊಡುವುದರ ಮುಖಾಂತರ ಮತ್ತು ಅವರಿಗೆ ಬೇಕಾದಂತಹ ಅಮೂಲ್ಯ ವಸ್ತುಗಳನ್ನು ಕೊಡುವುದರ ಮುಖಾಂತರ, ಮೂಲಭೂತ ಸೌಕರ್ಯ ಒದಗಿಸುವುದರ ಮುಖಾಂತರ ಅವರ ಆಚರಣೆಯನ್ನು, ಹುಟ್ಟುಹಬ್ಬದ ಆಚರಣೆ ಅವರು ಆಚರಣೆಯನ್ನು ಮಾಡಿದರು. ಆದರೆ ನಾವೆಲ್ಲ ಹಿತೈಷಿ ಬಳಗದವರು ಸೇರಿಕೊಂಡು ಮುಂದಿನ 27ನೇ ತಾರೀಕು ಒಂದು ಕಾರ್ಕಳದಲ್ಲಿ ಅವರ ಒಂದು ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅಂತೇಳಿ ಯೋಚನೆ ಮಾಡಿದ್ದೇವೆ. ಅವರ ಇತಿಹಾಸ ನಮಗೆಲ್ಲರಿಗೂ ಗೊತ್ತಿದೆ. ಸಣ್ಣ ವಯಸ್ಸಿನಲ್ಲೇ ಕಷ್ಟದಿಂದ ಇದ್ದವರು ಅಲ್ಲಿಂದ ಮುಂಬೈ ಹೋಗಿ ಉದ್ಯಮವನ್ನು ಮಾಡಿಕೊಂಡು, ಅಲ್ಲಿ ಕೆಲಸವನ್ನು ಮಾಡಿಕೊಂಡು, ಉದ್ಯಮವನ್ನು ಮಾಡಿಕೊಂಡು ಇವತ್ತು ಎತ್ತರಕ್ಕೆ ಬೆಳೆದಿದ್ದರೂ ಕೂಡ ತಾನು ಹುಟ್ಟಿದಂಥ ಊರನ್ನು ಮರೆತಿಲ್ಲ ಅವರು. ಅವರು ಪ್ರತಿಯೊಂದು ಹಂತದಲ್ಲಿ ಅವರು ಶೈಕ್ಷಣಿಕ ವಂಚಿತರಾಗಿದ್ದರೂ ಕೂಡ ಈಗಿನ ಮಕ್ಕಳು ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು, ಹಾಗೆ ನಮ್ಮ ಊರಿನ ಸಮಾಜದ ದೈವ ದೇವಸ್ಥಾನಗಳು ಅಭಿವೃದ್ಧಿ ಹೊಂದಬೇಕು, ಎಲ್ಲದಕ್ಕೂ ಕೂಡ ಅವರ ಕೊಡುಗೆ ಕಾರ್ಕಳಕ್ಕೆ ದೊಡ್ಡ ಮಟ್ಟದಲ್ಲಿದೆ. ಪ್ರಖರ ಹಿಂದುತ್ವವಾದಿ, ಹಿಂದೂ ಯುವಕರಿಗೆ, ನಮ್ಮ ಪರಿವಾರ ಸಂಘಟನೆ ಎಲ್ಲ ಯುವಕರಿಗೆ ಅವರ ಕಣ್ಮಣಿಯಾಗಿರುವಂತಹ ಮಹೇಶ್ ಶೆಟ್ಟಿಯವರು ಎಲ್ಲರಿಗೂ ಕೂಡ ನಮ್ಮ ಕಾರ್ಕಳದ ಯುವಕರಿಗೆ ಒಂದು ಆಧಾರ ಸ್ತಂಭವಾಗಿ, ಬೆನ್ನೆಲುಬಾಗಿ ಅವರಿಗೆ ಎಲ್ಲರಿಗೂ ಕೂಡ ಆಶ್ರಯದಾತರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಹುಟ್ಟಿದ ಹಬ್ಬವನ್ನು ನಾವು ಸಂತೋಷದಿಂದ ಒಂದು ವಿನೂತನ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳುವ ಯೋಚನೆ ಮಾಡಿಕೊಂಡು 27ನೇ ತಾರೀಕು ಕಾರ್ಕಳದ ಮಂಜುನಾಥ ಪೈ ಹಾಲಲ್ಲಿ ನಾವು ಸಂಜೆ 6 ಗಂಟೆಗೆ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ಶಾಸಕರುಗಳು, ಮುಂಬೈನ ಕ್ರೈಮ್ ಬ್ರಾಂಚ್ನ ದಯಾನಾಯಕ್ ಅವರು, ಹಾಗೆ ಸಂಸದರು, ಎರಡೂ ನಮ್ಮ ಉಡುಪಿ ಚಿಕ್ಕಮಗಳೂರು ಸಂಸದರು, ಹಾಗೆ ನಮ್ಮ ಬಂಜರ ಪ್ರಕಾಶ್ ಶೆಟ್ಟಿಯವರು, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ಕಾರ್ಕಳದ ಬಂಧುಗಳು, ಈ ಒಂದು ಅವರ ಹಿತೈಷಿಗಳು ಒಟ್ಟಾಗಿ ಮಾಡಿರುವಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಹೇಳುವ ವಿನಂತಿಯನ್ನು ಮಾಡಿ ಅವರಿಗೆ ಅವರ ಇನ್ನಷ್ಟು ಆಯುರಾರೋಗ್ಯ ಆರೋಗ್ಯವನ್ನು ಕೊಡಲಿ, ಅವರ ಕುಟುಂಬಕ್ಕೆ ಅವರಿಗೆ ಒಳ್ಳೆಯದನ್ನು ಮಾಡಲಿ, ಸಮಾಜದ ಕೆಲಸವನ್ನು ಮಾಡುವಂತಹ, ಜನಪರ ಕೆಲಸವನ್ನು ಮಾಡುವಂತಹ ಶಕ್ತಿ ಭಗವಂತ ಇನ್ನಷ್ಟು ಕಾಲ ಅವರಿಗೆ ಕೊಡಲಿ ಅಂತ ಹೇಳುವ ಆಶಯವನ್ನು ವ್ಯಕ್ತಪಡಿಸ್ತಾ ಇವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಚಂದಗಾಣಿಸ್ಕೊಳ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.